ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನೀವು ಐಫಿಲ್ ಟವರನ್ನು ನೋಡ್ಬೋದು. ಬೆಳಗ್ಗೆ ಯಾವ ಥರ ಕಾಣಿಸುತ್ತೆ ಮತ್ತು ರಾತ್ರಿ ಇನ್ನೂ ಸುಂದರವಾಗಿ ಕಾಣಿಸುತ್ತೆ, ಅದು ಕೂಡ ನೋಡ್ಬೋದು. ಲೈಟಿಂಗ್ಸ್ ಎಲ್ಲ ಹಾಕಿ ಇಲ್ಲಿ ಪ್ಯಾರಿಸಲ್ಲಿ ಲೈಟಿಂಗ್ಸ್ ಮ್ಯಾಜಿಕ್ಕೇ ಅದು ತುಂಬ ಇನ್ನೂ ಬ್ಯೂಟಿಫುಲ್ ಮಾಡುತ್ತೆ ಪ್ಯಾರಿಸ್ ಸಿಟಿಯನ್ನು. ನಾವಿವಾಗ ಕಾಂಕಾರ್ಡ್ ಸ್ಕ್ವೇರಲ್ಲಿದ್ದೀವಿ. ಅಲ್ಲಿ ನಿಮ್ಮ ಎದುರಿಗೆ ಕಾಣಿಸ್ತಾ ಇದೆಯಲ್ಲ ಉದ್ದದ್ದು, ಅದು ಆಬ್ಲಿಸ್ಕ್. ಅದು ಐಫಿಲ್ ಟವರಲ್ಲಿ ಒಟ್ಟು 3 ಲೆವೆಲ್ಸ್ ಇದೆ, ಪಬ್ಲಿಕ್ ಅವ್ರಿಗೆ ಆ್ಯಕ್ಸಸ್ ಇರೋ ಥರ. ನಾವು ಸೆಕೆಂಡ್ ಲೆವೆಲ್ ತನಕ ಅಷ್ಟೇ ಹೋಗ್ತಾ ಇರೋದು. ಐಫಿಲ್ ಟವರಲ್ಲಿ ಹಾಗೆ 1665 ಸ್ಟೆಪ್ಸ್ ಇದೆ ಒಟ್ಟು ಗ್ರೌಂಡ್ ಟು ಟಾಪ್ ಲೆವೆಲ್ ತನಕ ನೋಡಿದ್ರೆ. ಆ್ಯಂಡ್ 7600 ಟನ್ಸ್ ಇದೆ ನೀವು ಇಡೀ ಐಫಿಲ್ ಟವರ್ ವೇ ಮಾಡಿದ್ರೆ. ಈ ಐಫಿಲ್ ಟವರನ್ನು ಕಟ್ಟಿಸಿದ್ದು ಗುಸ್ತೇಫ್ ಐಫಿಲ್ ಅಂತ, ಅವರೇ ಇದನ್ನು ಡಿಸೈನ್ ಮಾಡಿದ್ದು. ಇವರು ಒಂದು ವರ್ಕ್ಶಾಪನ್ನು ಮಾಡ್ತಿದ್ರಂತೆ ಲೆವೆಲಾಯ್ಸ್ ಪೆರೆಟಲ್ಲಿ, ಪ್ಯಾರಿಸ್ ಹತ್ರನೇ. ಇವರು ಇಂಜಿನಿಯರಿಂಗ್ ಕಂಪನಿ ಮೆಟಲ್ ಫ್ರೇಮ್ ವರ್ಕ್ಸಲ್ಲೆಲ್ಲ ತುಂಬಾ ಸ್ಪೆಷಲೈಸ್ಡ್ ಆಗಿದ್ದರು. ಆ್ಯಂಡ್ ತುಂಬ ಡಿಫ್ರೆಂಟ್ ಆಗಿರುವಂತಹ ಡಿಸೈನನ್ನು ತೊಗೊಬಂದಿದ್ರು ಐಫಿಲ್ ಟವರ್ಗೆ. ಈ ಐಫಿಲ್ ಟವರನ್ನು ಕಟ್ಸೋದಕ್ಕೆ 22 ಮಂತ್ಸ್ ಬೇಕಾಯ್ತಂತೆ. ಆನಂತರ ಆವಾಗ ಪ್ಯಾರಿಸಲ್ಲಿ ಸುಮಾರು ಒಳ್ಳೊಳ್ಳೆ ಟೆಕ್ನಾಲಜಿ ಇತ್ತು. ಆದರೆ ಇಲ್ಲಿ ವರ್ಕರ್ಸ್ ಎಲ್ಲ ಮೇಲ್ ತನಕ ಹತ್ತು ಹೋಗಬೇಕಾಗಿತ್ತು, ತುಂಬ ಮೇಲ್ ತನಕ ಇರೋದ್ರಿಂದ ಐಫಿಲ್ ಟವರ್. ಆದರೂ ಕೂಡ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಯಾರೂ ಕೂಡ ಸತ್ತಿಲ್ವಂತೆ. ಎಂಟೈರ್ ಐಫಿಲ್ ಟವರ್ ಐರನಿಂದ ಮಾಡಿರೋದ್ರಿಂದ ಎವ್ರಿ 7 ಇಯರ್ಸಿಗೆ ಇದನ್ನು ಥಿಕ್ ಲೇಯರ್ ಆಫ್ ಪೇಂಟಿಂದ, ಪ್ರೊಟೆಕ್ಟಿವ್ ಪೇಂಟಿಂದ ಪೇಂಟ್ ಮಾಡ್ತಾರಂತೆ. ಯಾಕೆಂದರೆ ಇಲ್ಲಾಂದರೆ ಕೊರೋಷನ್ ಎಲ್ಲ ಆಗಿಬಿಟ್ಟು ವೆದರ್ ಎಫೆಕ್ಟಿಂದ ರಸ್ಟ್ ಎಲ್ಲ ಹಿಡ್ಕೊಳ್ಳುತ್ತೆ ಅಂತ.
ಎಲ್ಲ ಐಫೆಲ್ ಟವರ್ ಇದು ಎಲ್ಲ ತಗೊಂಡು.
ಇಲ್ಲಿ ಪಿಕ್ ಪಾಕೆಟಿಂಗ್ ಜಾಸ್ತಿ ಅಂತಕ್ಕೆ ಹುಷಾರಾಗಿರ್ಬೇಕು, ಬ್ಯಾಗ್ ಜೊತೆ ಗಟ್ಟಿ ಹಿಡ್ಕೊಂಡಿರ್ಬೇಕು.
ಇಲ್ಲಿ ನಾವು ಎಂಟ್ರಿ ಕ್ಯೂಗೆ ಬಂದಿದ್ದೀವಿ. ಇಲ್ಲಿ ಚೆಕಿಂಗ್ ಎಲ್ಲ ಮಾಡ್ತಾರೆ, ಆನಂತರ ಒಳಗೆ ಬಿಡ್ತಾರೆ. ನಾವು ಸೆಕೆಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಅದು 115 meters above ground level ಇದೆ. ನಮ್ಮ ಪ್ಯಾಕೇಜಿಂಗಲ್ಲಿ ಸೆಕೆಂಡ್ ಫ್ಲೋರ್ ತನಕ ಅಷ್ಟೇ. ನಮಗೆ ಇನ್ನೊಂದು ಗ್ರೂಪ್ ಅವ್ರು ಸಿಕ್ಕಿದ್ರು, ಅವ್ರ ಪ್ಯಾಕೇಜಿಂಗಲ್ಲಿ ಥರ್ಡ್ ಫ್ಲೋರ್ ತನಕ ಇತ್ತಂತೆ. ಬಟ್ ಅವ್ರಿಗೆ ಥರ್ಡ್ ಫ್ಲೋರ್ ತನಕ ಹೋಗೋಕ್ಕಾಗಿಲ್ಲ, ಮನಿ ರಿಟರ್ನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಅವ್ರ ಗ್ರೂಪ್ ಮಾಸ್ಟರ್. ಇಲ್ಲಿ ಫ್ಲೋರ್ಸ್ ಥರ್ಡ್ ಫ್ಲೋರಿಗೆ ಇನ್ನೂ ಎಕ್ಸ್ಪೆನ್ಸಿವ್ ಆಗುತ್ತೆ ಸೆಕೆಂಡ್ ಫ್ಲೋರ್ಗಿಂತ.
ನಿಜ ಹೇಳಬೇಕು ಅಂದರೆ ಹತ್ರದಿಂದ ನೋಡೋದಕ್ಕೆ ಐಫಿಲ್ ಟವರ್ ಅಂತ ಏನು ಚೆನ್ನಾಗಿ ಕಾಣಿಸಲ್ಲ. ಇವಾಗ ನಾವು ಅಲ್ಲಿ ಕೆಳಗಡೆ ಇರುವಾಗ ಬರೀ ಐರನ್ ರಾಡ್ ಥರ ಕಾಣಿಸುತ್ತೆ, ಬಟ್ ದೂರದಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಐಫೆಲ್ ಟವರ್ ಮೇಲೆ ಹೋಗೋದಕ್ಕೆ ಐದರ್ ನಡ್ಕೊಂಡು ಹೋಗ್ಬೋದು, ಇಲ್ಲ ಲಿಫ್ಟ್ ತೊಗೊಂಡು ಹೋಗ್ಬೋದು. ನಾವಿಲ್ಲಿ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಐಫಿಲ್ ಟವರಿನ ರಿಯಲ್ ಬ್ಯೂಟಿ ಇರೋದು ಲೈಟಿಂಗ್ಸಲ್ಲಿ. ಅದಕ್ಕೆ ತಡ್ಕೊಳಕ್ಕಾಗ್ತಿಲ್ಲ ರಾತ್ರಿ ಮತ್ತೆ ಇಲ್ಲಿ ಬರೋದಕ್ಕೆ, ಲೈಟಿಂಗ್ಸ್ ಜೊತೆ ನೋಡೋದಕ್ಕೆ. ಪರ್ಫೆಕ್ಟ್ 12 ಓ ಕ್ಲಾಕಿಗೆ ಇಲ್ಲಿ ಒಂಥರ ಸ್ಪಾರ್ಕ್ಲಿಂಗ್ ಲೈಟ್ಸ್ ಹಾಕ್ತಾರೆ. ಅದನ್ನು ನೋಡೋಕ್ಕೆ ತುಂಬಾ ಕಾಯ್ತಾ ಇದ್ದೀನಿ ನಾನು. ನೀವು ಕೂಡ ಕಾಯಿರಿ, ಎಂಡ್ ಆಫ್ the ವಿಡಿಯೋದಲ್ಲಿ ನೀವು ಕೂಡ ನೋಡ್ಬೋದು. ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರಲ್ಲೆಲ್ಲ ರೆಸ್ಟೋರೆಂಟ್ಸ್ ಇದೆ ಎಲ್ಲ. ಸೆಕೆಂಡ್ ಫ್ಲೋರಲ್ಲಿ ಒಂದು ಮ್ಯಾಕ್ರೂನ್ ಶಾಪ್ ಇದೆ ಅಂತೆ, ತುಂಬ ಫೇಮಸ್ ಶಾಪು. ಆದರೆ ನಮಗೆ ಟ್ರೈ ಮಾಡೋಕ್ಕಾಗಲಿಲ್ಲ. ಇಲ್ಲಿ ವಾಚಸ್ ಎಲ್ಲದೂ ಕೂಡ ಇದೆ, ಶಾಪ್ಸ್ ಎಲ್ಲ ಥರ ಇದೆ. ಆ್ಯಂಡ್ ಟಾಪ್ ವ್ಯೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಂಡನಲ್ಲಿ ಲಂಡನ್ ಐಯಲ್ಲಿ ನೋಡಿದ್ವಿ ನಾವು ಇಡೀ ಸಿಟಿ, ಲಂಡನ್ ಸಿಟಿಯನ್ನು. ಇಲ್ಲಿ ಐಫಿಲ್ ಟವರಲ್ಲಿ ನೋಡ್ತಾ ಇದ್ದೀವಿ. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹೇಳೋದಕ್ಕೆ ಅಷ್ಟು ಬರಲ್ಲ, ನೀವು ಡೈರೆಕ್ಟಾಗಿ ಕಣ್ಣಲ್ಲಿ ನೋಡಿದಾಗಲೇ ಇನ್ನೂ ಆ ಆನಂದನೇ ಬೇರೆ. ಐಫಿಲ್ ಟವರಲ್ಲಿ ಇಷ್ಟೇ ಜನ ಅಂತ ಲಿಮಿಟ್ ಇದೆ, ಪೀಪಲ್ ಫ್ಲೋರ್ಸ್ ಎಷ್ಟಕ್ಕೆ ಬರಬೇಕು ಅಂತ. ಆವಾಗ ಬೇರೆಯವ್ರಿಗೂ ಹಾಗೆ ಆಯಿತು. ಥರ್ಡ್ ಫ್ಲೋರ್ ಫುಲ್ ತುಂಬ ಕ್ರೌಡೆಡ್ ಆಗಿತ್ತು ಅಂತ ಇವ್ರುಗಳಿಗೆ ಕ್ಯಾನ್ಸಲ್ ಮಾಡಿದ್ರು. 5000 ಪೀಪಲ್ ಏನೋ ಒಂದು ಫ್ಲೋರಲ್ಲಿ ಇರ್ಬೋದು ಅಂತ ಏನೋ ಹೇಳ್ತಿದ್ರು ನಮ್ಮ ಗೈಡ್ ಅವರು.
ಹ್ಞೂ, ಮುಗಿಸ್ಕೊ ಬಂದ್ವಲ್ಲ.
ಮುಗಿಸ್ಕೊಂಡು ಬಂದ. ಟೈಮು ಜಾಸ್ತಿ ಇಲ್ಲ, ಆದ್ರೆ ನೋಡೋದು ಜಾಸ್ತಿ ಇತ್ತು, ಆದ್ರೆ ನಮಗೆ ಟೈಮ್ ಇಲ್ಲ.
ಅದ್ರ ಹಿಂದೆ ಗಾರ್ಡನ್ ಎಲ್ಲ ಇತ್ತು.
ಚಳಿ ಚಳಿ.
ಇಲ್ಲಿ ನಾವಾಗೆ ಬಂದ್ರೇ ತುಂಬ ಚೆನ್ನಾಗಿರುತ್ತೆ ಇದ್ರಕ್ಕಿಂತ.
ಇದು ಒಂಥರ ಶಾಲೆ ಸ್ಕೂಲ್ ಮಕ್ಕಳದ್ದು ಟ್ರಿಪ್ ಇರುತ್ತಲ್ಲ, ಹಾಗೆ ಇದೆ. ಶಾಲೆ ಮಕ್ಕಳು ಒನ್ ಡೇ ಟ್ರಿಪ್ ಥರ ಇದೆ ಇದು. ಎಲ್ಲ ಅವ್ರು ಓಡಿಸ್ಕೊಂಡು ಹೋದಂಗೆ ನಾವು ಹೋಗಬೇಕು, ಎಲ್ಲಿ ಹೇಳ್ತಾರೆ ಅಲ್ಲಿ ನಿಲ್ಬೇಕು, ಬರಬೇಕು. ಎಂಜಾಯ್ಮೆಂಟ್ ಅಂತ ಏನಿಲ್ಲ. ನೋಡಿದ್ದೀವಿ ಎಲ್ಲ ಕಡೆ. ಅಂದರೆ ಒಂಥರ ಗೈಡ್ ಇರ್ತಾರೆ, ಎಲ್ಲ ಹೇಳ್ತಾರೆ, ಎಲ್ಲ ಪ್ಲೇಸಲ್ಲಿ ಏನೇನಿದೆ ಯಾವ್ಯಾವ ಜಾಗದಲ್ಲಿ ಅಂತ ಗೊತ್ತಾಗತ್ತೆ. ಅಷ್ಟು ಬಿಟ್ಟರೆ ಜಾಸ್ತಿ ಎಂಜಾಯ್ಮೆಂಟ್ ಎಲ್ಲ ಮಾಡೋಕ್ಕಾಗಲ್ಲ.
ಹಿಂದೆ ಗಾರ್ಡನ್ ಎಲ್ಲ ಇತ್ತು, ಬಟ್ ಅದನ್ನು ಹೋಗೋಕ್ಕಾಗಲ್ಲ, ಯಾಕೆಂದರೆ ಇವರು ಒಂದು 5:35ಗೆ ಇಲ್ಲಿ ಇರಬೇಕು, ನೆಕ್ಸ್ಟ್ ಬೋಟಿಂಗ್ ಇದೆ ಅಂತ ಹೇಳಿದ್ದಾರೆ. ಕ್ರೂಸ್ ಅಂತ ಹೇಳಿದ್ದಾರೆ, ಬಟ್ ಅದು ಎಕ್ಸಾಕ್ಟ್ಲಿ ಕ್ರೂಸ್ ಅಲ್ಲ, ಚಿಕ್ಕದಾಗಿದೆ ಬೋಟ್ ಥರ. ಅಷ್ಟೊಂದು ಟೈಮು ಸಿಗಲಿಲ್ಲ. ಮೇಲೆ ಒಂದು ಸ್ವಲ್ಪ ಸ್ಪೆಂಡ್ ಮಾಡೋಣ ಅಂದ್ಕೊಂಡಿದ್ವಿ, ಬಟ್ ಟೈಮ್ ಆಗೋಯ್ತು ಅಂತ ಬಂದ್ವಿ. ತುಂಬ ದೊಡ್ಡ ಕ್ಯೂ ಇದೆ ಇಲ್ಲಿ. ಮುಂದೆ ಬ್ರಿಡ್ಜ್ ಕೂಡ ಇತ್ತು, ಅಲ್ಲೂ ಹೋಗೋಕ್ಕಾಗಲ್ಲ. ಸೊ ಒಬ್ಬನೇ ಬಂದ್ರೇ ಚೆನ್ನಾಗಿರುತ್ತೆ, ಯಾರ್ದು ಟ್ರಿಪ್ ಮೇಕ್ my trip ಆಗಲಿ ಯಾವುದೇ ಇದಿಲ್ಲದೆ.
ಇಲ್ಲಿ ಕ್ರೂಸಿಗೂ ಕೂಡ ನಾವು ಒಂದು ಹಾಫ್ ಆನ್ ಅವರ್ ವೇಟ್ ಮಾಡಿದ್ವಿ. ತುಂಬಾ ದೊಡ್ಡ ಕ್ಯೂ ಇದೆ.
ಇಷ್ಟು ಇತ್ತು ಟೈಮ್ ಕೊಡ್ಬೇಕು ಒಳಗೆ ಹೋಗ್ಲಿಕ್ಕೆ. ಇಷ್ಟೊತ್ತನ ಮೇಲೆ ಒಂದು ಮುಕ್ಕಾಲು ಗಂಟೆ, 1 ಗಂಟೆ ವೇಟ್ ಮಾಡಬೇಕು.
ಸೀದಾ ಮೇಲೆ ಹೋಗೋಣ.
ನಾವು ಬೇಗ ಬಂದ್ಬಿಟ್ಟು ಮೇಲ್ಗಡೆ ಸೀಟ್ ಇಟ್ಕೊಬಿಟ್ವಿ, ಮೇಲ್ಗಡೆ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಚಳಿ ತುಂಬಾ ಇತ್ತು, ಮೇಲ್ಗಡೆ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅಷ್ಟು ಚಳಿ ಇತ್ತು. ಬಟ್ ಆದರೂ ಎಲ್ಲ ನೋಡೋದಕ್ಕೆ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಮೇಲೆ ಬಂದು ಕೂತ್ವಿ. ನಮ್ಮ ಬೋಟ್ ಇವಾಗ ಹೊರಡ್ತು. ನಮ್ಮ ಹಿಂದೆ ಎಲ್ಲರೂ ಕೂಡ ಕನ್ನಡದವರೇ ಇದ್ದರು. ಸೊ ಎಲ್ಲ ಫುಲ್ ಕಾಮಿಡಿ ಮಾಡ್ತಿದ್ರು, ಎಲ್ಲರೂ ಕೂಡ ಒಳ್ಳೆ ಜೋಕ್ಸ್ ಮಾಡ್ತಿದ್ರು. ನಮಗೂ ಒಂದು ಸತಿ ಖುಷಿ ಆಯಿತು, ಎಲ್ಲ ಕನ್ನಡದವ್ರು ಸಿಕ್ತರು, ಎಲ್ಲ ಮಾತಾಡಿದ್ರು. ಅವರು ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಅವರು ನಮ್ಮ ಪ್ಯಾಕೇಜಿಂಗ್ ಥರ ಅವ್ರದ್ದು ಬೇರೆ ಥರ ಇದೆ. ಅವ್ರದ್ದು ಬೆಲ್ಜಿಯಮ್ಗೆ ಹೋಗಿದ್ದಾರೆ, ಆನಂತರ ಇನ್ನೂ ಬೇರೆ ಬೇರೆ ರೋಮಿಗೆ ಹೋಗಿದ್ದಾರೆ, ತುಂಬ ಬೇರೆ ಬೇರೆ ಜಾಗಕ್ಕೆ ಹೋಗಿದ್ದಾರೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಕೇಜಿಂಗ್ ಇದರಿಂದ ಬಂದಿರೋದು. ಎಲ್ಲ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಿದ್ರು. ನಮ್ಮದು ಒಂಥರ ನಾರ್ಮಲ್ ಇದು, ಇನ್ನೊಂದು ಇತ್ತು ಇದೇ ಥರ, ಆದರೆ ಅದರಲ್ಲಿ ಡೈನಿಂಗ್ ಥರ ರೆಸ್ಟೋರೆಂಟ್ ಎಲ್ಲ ಇತ್ತು. ಅಲ್ಲಿ ಬೆಲ್ಲಿ ಡ್ಯಾನ್ಸ್ ಇದೆಲ್ಲ ಇತ್ತು. ಬಟ್ ಕ್ರೂಸ್ ಏನೇ ಇದ್ದರೂ ದುಬೈ ಕ್ರೂಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ದುಬೈಗೆ ಹೋಗಿದ್ದು ಅದು ಮಾತ್ರ ಮರೆಯೋಕ್ಕೆ ಆಗಲ್ಲ. ಅದು ಆ್ಯಕ್ಚುಯಲ್ ಕ್ರೂಸ್ ಆಗಿತ್ತು. ಇದು more of a boat ಅಂತ ಹೇಳ್ಬೋದು, ದೊಡ್ಡದು ಬೋಟು. ಆ್ಯಂಡ್ ಇಲ್ಲಿ ಬ್ರಿಡ್ಜ್ ಕಾಣಿಸುತ್ತೆ ನೋಡಿ, ನಾವು ಇಲ್ಲಿ ಬ್ರಿಡ್ಜ್ ಕೆಳಗಿಂದನೇ ಬರ್ತಾ ಇದ್ದೀವಿ.
ಈ ಚಳಿಯಲ್ಲಿ ಕೂತ್ಕೊಂಡು ಹೋದ್ರೆ ಮತ್ತೆ.
Commentaire continue après le pont royal devant nous avec l'histoire du musée du Louvre sur la gauche. And the landscape continues after the Royal Bridge in front of us with the story of the Louvre Museum on your left. El comentario continúa después del Puente Real delante de nosotros con la historia del Museo del Louvre a la izquierda. 经过我们眼前的花坛桥之后，继续为你解说位于我们左侧卢浮宫博物馆的历史。
ಒಂದೇ ಥರ ಬಿಲ್ಡಿಂಗ್ ಎರಡು ಇತ್ತು, ಇನ್ನೊಂದು ಇದು ಮುಂದೊಂದು.
ಹಾಂ.
ಸೇಮ್ ಇದೆ.
ಕ್ರೂಸಲ್ಲೇ 1 ಅವರ್ ನಮಗೆ ರೌಂಡ್ಸ್ ಹಾಕ್ತಾರೆ. ಫುಲ್ ಹೋಗಿ ತಿರ್ಗಾ ಬರೋದು ಆಲ್ಮೋಸ್ಟ್ 1.5 ಅವರ್ಸ್ ಇದರಲ್ಲೇ ಕಳಿತೀವಿ ನಾವು. ಆ ನಂತರ ಒಂದು ಇಷ್ಟು ಟೈಮ್ ಆದಮೇಲೆ ಸಖತ್ ಚಳಿ ಆಗಿಬಿಡ್ತು. ಅದಕ್ಕೆ ನಾವೆಲ್ಲರೂ ಕೂಡ ಕೆಳಗೆ ಹೋಗಿ ಕುತ್ಕೊಬಿಟ್ವಿ. ಕೆಳಗೆ ಒಳ್ಳೆ ಫುಲ್ ಕವರ್ ಇತ್ತು, ಒಳ್ಳೆ ವಾರ್ಮ್ ಆಗಿತ್ತು ಕೆಳಗೆ. ಇವಾಗ ನಾವು ನೈಟ್ ಸಿಟಿ ಟೂರ್ಗೆ ಅಂತ ಬಂದಿದ್ದೀವಿ. ಸೇಮ್ ಜಾಗ ಬೆಳಗ್ಗೆ ಎಲ್ಲೆಲ್ಲಿ ಬಂದಿದ್ವೋ ಅದೇ, ಬಟ್ ನೈಟ್ ಬರ್ತಾ ಇರೋದು. ಈ ಫಸ್ಟ್ ನೋಡಿದ್ರಲ್ಲ, ಅದು ಆರ್ಮಿ ಬಿಲ್ಡಿಂಗ್ ಅಂತೆ, ಆರ್ಮಿ ಆಫೀಸರ್ಸ್ ಇದೆಲ್ಲ. ಇದೆಲ್ಲ ಪ್ಯಾರಿಸ್ ಸ್ಟ್ರೀಟ್ಗಳು, ಇದೆಲ್ಲ ಎಲ್ಲ ಫೇಮಸ್ ಶಾಪ್ಸ್ ಎಲ್ಲ ಇದು ಇದೆ. ನಾವು ಫರ್ದರ್ ಒಂದು ಸ್ಟ್ರೀಟಿಗೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಫುಲ್ ಎಕ್ಸ್ಪೆನ್ಸಿವ್ ಬ್ರ್ಯಾಂಡ್ಸ್ ಇದ್ದೇ ಸ್ಟ್ರೀಟ್ ಅದು. ಅಲ್ಲಿ ಲಾಸ್ಟ್ ಮೀಲ್ ತಗೊಂಡಿದ್ರಂತೆ ಪ್ರಿನ್ಸಸ್ ಡಯಾನ ಅವರು, ಅದು ಕೂಡ ನೋಡ್ತೀವಿ. ಆ್ಯಂಡ್ ಇದು ನ್ಯಾಷನಲ್ ಅಸೆಂಬ್ಲಿ ಇದು. ಇವಾಗ ಪ್ಯಾರಿಸಲ್ಲಿ ಒಲಿಂಪಿಕ್ಸ್ ಇದಿರೋದ್ರಿಂದ ಅಲ್ಲೆಲ್ಲ ರಿಂಗ್ಸ್ ಇದೆಲ್ಲ ಹಾಕಿಟ್ಟಿದ್ದಾರೆ. ಸ್ಕೈ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇವತ್ತು. ಫುಲ್ ಒಂಥರ ಡ್ರೀಮಿ ವರ್ಲ್ಡ್ ಥರನೇ ಅನಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಅಪ್ಪ ಅಮ್ಮಂಗೆ ಎಷ್ಟು thanks ಅಂದರೂ ಸಾಕಾಗಲ್ಲ, ಇಷ್ಟು ಚಿಕ್ಕ ಏಜಿಗೆ ಇದಕ್ಕೆಲ್ಲ ಕರ್ಕೊಬಂದಿರೋದ್ರಿಂದ, ಬೇರೆ ಬೇರೆ ದೇಶಕ್ಕೆಲ್ಲ ಕರ್ಕೊಂಡು ಹೋಗೋದ್ರಿಂದ.
ಗಡಿಯಾರ ಈಗ ಗೊತ್ತೇ ಆಗ್ತಿಲ್ಲ, ಹಂಗೆ ಕಾಣಿಸ್ತಾ ಇದೆ.
ಬೆಳಕು.
ನಾವು ಕ್ರೂಸಲ್ಲಿ ಹೋಗ್ತಾರೆ, ಗಡಿಯಾರ ಅಂತ ಕಾಣಿಸ್ತಿದೆ.
So we are going to one of the beautiful squares of Paris. It's known as the Vendôme Square. Okay, Vendôme Square. The square got its name because of the Duke of Vendôme. The area around the Vendôme Square is extremely niche. It has a lot of big jewelers who have their shops around the square. And you see on your left, this is all the Louvre Museum. You remember in the morning, on your right side, you will see the pyramid all lit up.
ಈಗ ಇಲ್ಲೇ ಬಂತು ಬಸ್. ಬೆಳಿಗ್ಗೆ ಪಿರಮಿಡ್ ಹತ್ರ ಎಲ್ಲ ಬಂದಿತ್ತು.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಪಿರಮಿಡ್ ಮತ್ತು ಅದ್ರ ಪಕ್ಕದಲ್ಲಿರೋದು ಲೂವ್ರ್ ಮ್ಯೂಸಿಯಂ ಅದು. ಅಲ್ಲೇ ಮೊನಾಲಿಸಾ ಪೇಂಟಿಂಗ್ ಕೂಡ ಇರೋದು, ಒರಿಜಿನಲ್ ಪೇಂಟಿಂಗ್ ಎಲ್ಲ.
Yes, you see the obelisk. In the center of the square left is lit up. The fountains, beautiful fountains, Baroque fountains surrounding both the needle.
ಬೆಳಿಗ್ಗೆ ನಿಂತ್ಕೊಂಡು ತೆಕ್ಕೊಂಡಿದ್ವಲ್ಲ, ಬೆಳಿಗ್ಗೆ ನಿಂತ್ಕೊಂಡು ಫೋಟೋ ತೆಕ್ಕೊಂಡಿದ್ವಲ್ಲ.
So now we are on the avenue called Champs.
Bus.
Bus ಇದೆ, ಇದ್ರೊಳಗೆ ಪಾರ್ಟಿ ಎಲ್ಲ ಮಾಡ್ತಾರೆ. ಫುಲ್ ಲೈಟಿಂಗ್ಸ್, ಮ್ಯೂಸಿಕ್ಸ್ ಎಲ್ಲ ಹಾಕ್ಕೊಂಡು ಫುಲ್ ಒಳ್ಳೆ ಇಂಟ್ರ್ಯಾಕ್ಟಿವ್ ಇದ್ದರು ಅಲ್ಲಿ ಒಳಗಿರೋರು ಕೂಡ. ನಾವು ವಿಡಿಯೋ ಎಲ್ಲ ಮಾಡ್ತಾಯಿದ್ವಿ, ಮಾತಾಡಿದ್ರು ನಮ್ಮ ಜೊತೆ ಎಲ್ಲ. ಚೆನ್ನಾಗಿದೆ, ಎಲ್ಲರೂ ಕೂಡ ಫುಲ್ ಪಾರ್ಟಿ ಮಾಡ್ತಾ ಇದ್ದಾರೆ. ನಾವು ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ ಅಷ್ಟೇ. ಇಲ್ಲಿ ನೋಡಿ, ರಾತ್ರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಐಫಿಲ್ ಟವರ್ ಅಂತ. ಸ್ಕೈ ಮತ್ತು ಸ್ಕೈ ಕೂಡ ಇವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ ಪಿಂಕ್ ಪಿಂಕ್ ಆಗಿತ್ತು, ಒಂಥರ ಡಿಫ್ರೆಂಟ್ ಶೇಡ್ ಆಫ್ ಪಿಂಕ್ ಅಂತ ಹೇಳ್ಬೋದು. ನಮ್ಮ ಡ್ರೆಸ್ಸಿಗೆ ಕೂಡ ಮ್ಯಾಚ್ ಆಗ್ತಾ ಇತ್ತು. ನಾವು ಎಲ್ಲರೂ ಕೂಡ ಪಿಂಕ್ ಕಲರ್ ಡ್ರೆಸ್ಸೇ ಹಾಕ್ಕೊಂಡಿದ್ವಿ ಇವತ್ತು. And Eiffel Tower is a symbol of love ಅಂತಲೂ ಕೂಡ ಹೇಳ್ತಾರೆ. ಸೊ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ನಾವೆಲ್ಲ ಪಿಂಕ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ವಿ. ಸ್ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಐಫಿಲ್ ಟವರ್ನ 100th celebration of French ರೆವಲ್ಯೂಷನ್ಗೆ ಅಂತ ಮಾಡಿದ್ದಂತೆ. ಅದನ್ನು ಆಮೇಲೆ ತುಂಬ ಕಾಂಟ್ರವರ್ಸೀಸ್ ಎಲ್ಲ ಆಗಿ ಈವನ್ ಪ್ಯಾರಿಸ್ ಪೀಪಲ್ ಅವ್ರಿಗೆ ಅದು ಕೆಲವೊಬ್ಬರು ಆರ್ಟಿಸನ್ಸ್ಗೆಲ್ಲ ಇದು ಬೇಡ ಅಂತ ಎಲ್ಲ ಆಗಿತ್ತಂತೆ. ಕೊನೆಗೆ ಇದನ್ನು ಕೊನೆಗೆ ಉಳಿಸ್ಕೊಂಡ್ರಂತೆ. ಆದರೂ ಕೂಡ ಐಫಿಲ್ ಟವರ್ ಬೇಕು ಮತ್ತು ತುಂಬ ಎಲ್ಲ ಟೂರಿಸ್ಟ್ ಎಲ್ಲ ಇದು ನೋಡೋಕ್ಕೆ ಅಂತ ಬರ್ತಿದ್ರು. ಸೊ ಇದೊಂಥರ ಒನ್ ವೇ ಆಫ್ ಇನ್ಕಮ್ ಕೂಡ ಇಲ್ಲಿ ಅವ್ರಿಗೆ. ಆ್ಯಂಡ್ ಅದ್ರ ಮೇಲ್ಗಡೆ ಒಂದು ಟೆಲಿಕಾಮ್ ಇದನ್ನು ಕೂಡ ಹಾಕಿದ್ದಾರೆ, ಸಿಗ್ನಲ್ ಅಲ್ಲಿ ಮೇಲ್ಗಡೆ ತಿರುಗ್ತಿರೋದು ನೋಡ್ಬೋದು ನೀವು. ಆ್ಯಂಡ್ ಇಲ್ಲೆಲ್ಲ ಸುವೆನೀರ್ಸ್ ಇಟ್ಟಿದ್ದಾರೆ ಚಿಕ್ಕ ಚಿಕ್ಕದು. ಇಲ್ಲಿ ಸ್ವಲ್ಪ ಚೀಪ್ ರೇಟಿಗೆ ಸಿಗುತ್ತೆ, ಬಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ. ಎವ್ರಿ 1 ಅವರ್ಗೆ ಸ್ಪಾರ್ಕ್ಲಿಂಗ್ ಲೈಟ್ಸ್ ಬರುತ್ತೆ ಆ್ಯಂಡ್ 5 ಮಿನಿಟ್ಸ್ ತನಕ ಈ ಥರ ಸ್ಪಾರ್ಕ್ಲಿಂಗ್ ಲೈಟ್ಸ್ ಬರ್ತಾ ಇರುತ್ತೆ. ಇಲ್ಲಿ ಲಕ್ಷಾಂತಗಟ್ಟಲೆ ಜನ ಇದನ್ನು ನೋಡೋದಕ್ಕೆ ಅಂತ ಬರ್ತಾರೆ. ತುಂಬಾ ಒಂಥರ ಹಾರ್ಟ್ melting moment ಅಂತಲೇ ಹೇಳ್ಬೋದು.
ಡೈರೆಕ್ಟ್ ನೋಡಿದಷ್ಟು ಇದ್ರಲ್ಲಿ ಚಂದ.
ಕೆಳಗಡೆ ನೋಡು ಸರ ಹಾಕೊಂಡು ಕಾಣುತ್ತೆ ಗಾಡಿಗಳು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.